ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸೌಮ್ಯ ಪ್ರದೀಪ್, ಬೆಂಗಳೂರು. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷ, ನವಮಿ, ಪುನರ್ವಸು ನಕ್ಷತ್ರ, 26/9/2024ನೇ ಗುರುವಾರ. ಮುಖ್ಯಾಂಶಗಳು. ಶ್ರೀ ಅಭಿನವ ವಿದ್ಯಾತೀರ್ಥ ಸ್ವಾಮೀಜಿಗಳ ಆರಾಧನೆ. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದ 35ನೇ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಸ್ವಾಮೀಜಿಗಳ ಆರಾಧನೆಯು ಶ್ರೀಮಠದ ಗುರುಭವನದ ಸಮೀಪ ಅಧಿಷ್ಠಾನ ಮಂದಿರದಲ್ಲಿ 3 ದಿನ ನಡೆಯಿತು. ಭಾದ್ರಪದ ಮಾಸದ ಷಷ್ಠಿಯಿಂದ ಅಷ್ಟಮಿಯವರೆಗೆ ಶ್ರೀ ಅಭಿನವ ವಿದ್ಯಾತೀರ್ಥ ಸ್ವಾಮೀಜಿಗಳ ಆರಾಧನೆ ನಡೆಯಿತು. ಉಭಯ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಸ್ವಾಮೀಜಿ ಹಾಗೂ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ಅಧಿಷ್ಠಾನ ಮಂದಿರಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ಆರಾಧನೆ ಅಂಗವಾಗಿ ರುದ್ರಾಭಿಷೇಕ, ಪುಷ್ಪಾರಾಧನೆ, ಮಹಾಮಂಗಳಾರತಿ ನಡೆಯಿತು. ರಾತ್ರಿ ಚತುರ್ವೇದ ಪಾರಾಯಣ, ಅಷ್ಟಾವಧಾನ ಸೇವೆ ನಡೆಯಿತು. 34ನೇ ಪೀಠಾಧಿಪತಿ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮೀಜಿಗಳ ಶಿಷ್ಯರಾಗಿ 35ನೇ ಪೀಠಾಧಿಪತಿಯಾಗಿ ಶ್ರೀ ಅಭಿನವ ವಿದ್ಯಾತೀರ್ಥ ಸ್ವಾಮೀಜಿಗಳು 1989ರಲ್ಲಿ ಮುಕ್ತಿ ಹೊಂದಿದ್ದರು. ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘವು ಅಂತ್ಯ ಸಂಸ್ಕಾರ ಯೋಜನೆಯಡಿ ಇತ್ತೀಚೆಗೆ ನಿಧನರಾದ ಷೇರುದಾರರ ಕುಟುಂಬಕ್ಕೆ ಸಹಾಯಧನದ ಚೆಕ್ ನೀಡಲಾಯಿತು. ಚಿಕ್ಕನಕೊಡಿಗೆ ಗಣೇಶಯ್ಯ, ಹೆಬ್ಬಿಗೆ ನಾಗೇಶರಾವ್, ಕೆಲವಳ್ಳಿ ಸುಬ್ರಹ್ಮಣ್ಯ ಭಟ್ ರವರ ಕುಟುಂಬಕ್ಕೆ ಸಹಾಯಧನದ ಚೆಕ್ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ನಿರ್ದೇಶಕರಾದ ಅಮ್ಲೂರು ಸುರೇಶ್ ಚಂದ್ರ ಮತ್ತು ಟಿಕೆ ಪರಾಶರ ಇದ್ದರು. ಶೃಂಗೇರಿ ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ತಿರುವನಂತಪುರದ ಆಚಾರ್ಯ ಮನೋಜ್ರವರ ಆರ್ಷ ವಿದ್ಯಾ ಸಮಾಜದ ಕಾರ್ಯಕ್ಕೆ 50 ಲಕ್ಷ ರು ದೇಣಿಗೆ ನೀಡಿದರು. ಈ ಸಂಸ್ಥೆಯು ಮತಾಂತರಗೊಂಡ 8,000ಕ್ಕೂ ಹೆಚ್ಚು ಹಿಂದೂ ಯುವತಿಯರನ್ನು ಮರಳಿ ಮಾತೃಧರ್ಮಕ್ಕೆ ಕರೆತಂದಿದ್ದು, ಇವರ ಧರ್ಮ ಸಂರಕ್ಷಣಾ ಕಾರ್ಯಕ್ಕೆ ಜಗದ್ಗುರುಗಳು ಮೆಚ್ಚುಗೆ ವ್ಯಕ್ತಪಡಿಸಿ ಆಶೀರ್ವದಿಸಿದರು. ಶೃಂಗೇರಿ ತಾಲೂಕಿನ ನೆಮ್ಮಾರ್ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಅಂತ್ಯ ಸಂಸ್ಕಾರ ಯೋಜನೆಯಡಿ ಸಹಾಯಧನದ ಚೆಕ್ ನೀಡಲಾಯಿತು. ಆವುಂಟ ಕಳಸಪ್ಪ ನಾಡವ, ಕಾರ್ಕಿ ಭಾಸ್ಕರಗೌಡ ಮತ್ತು ನೆಮ್ಮಾರ್ ಗಂಡಘಟ್ಟದ ಶಂಕರಪ್ಪಗೌಡ ಕುಟುಂಬಕ್ಕೆ ನೀಡಲಾಯಿತು. ಸಂಘದ ಅಧ್ಯಕ್ಷ ನಾರಾಯಣ, ನಿರ್ದೇಶಕರಾದ ದಿನೇಶ್ ಹೆಗ್ಡೆ, ಚಂದ್ರಶೇಖರ್, ಮಹಾಬಲ ಮತ್ತಿತರರು ಇದ್ದಾರೆ. ಇಂದಿನ ಕಾರ್ಯಕ್ರಮ: ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಜಂಟಿ ಆಶ್ರಯದಲ್ಲಿ ಮೊಸರು ಕುಡಿಕೆ ಉತ್ಸವ. ಉದ್ಘಾಟನೆ ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ಕೆಪಿ ಸುರೇಶ್, ಅಧ್ಯಕ್ಷತೆ ಜಿಲ್ಲಾ ಸಹಕಾರಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಕೆಎಂ ಶ್ರೀನಿವಾಸ್, ದಿಕ್ಸೂಚಿ ಭಾಷಣ ಮಂಗಳೂರಿನ ಪ್ರದೀಪ್ ಸರಿಪಲ್ಲ.
ಸ್ಥಳ ಗೌರಿಶಂಕರ್ ಸಭಾಂಗಣ. ಸಮಯ ಮಧ್ಯಾಹ್ನ 2. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಾಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಯಾಪ್ ಮಾಡಿ. ವಂದನೆಗಳು.